ನೀವಿಬ್ರು ಕಿತ್ತಾಡ್ಸಿರಲ್ಲಮ್ಮ, ಚಾಡಿ ಹೇಳ್ತಾರಲ್ಲ ಇವ್ರು ಬಂದು.
ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ. ಹಾಗಾಗಿ ಒಂದು ಚಿಕ್ಕ vlog ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಆದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ಟ್ರೈ ಮಾಡ್ತೀನಿ, ಯಾಕಂದರೆ ತುಂಬ ಜನ ಇರ್ತಾರೆ, ಕೆಲಸ ಇರುತ್ತೆ. ಹಾಗಾಗಿ ಈಗ ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿದೆ, ಇನ್ನೇನು ಅಭಿಷೇಕ ಎಲ್ಲ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ ನಮ್ಮ ಲಕ್ಕಿ ಎಷ್ಟು ಚೆನ್ನಾಗಿ ಕುತ್ಕೊಂಡು ಕತೆ ಕೇಳ್ತಾ ಇದ್ದಾನೆ. ಸೈಲೆಂಟಾಗಿ ಕುತ್ಕೋತಾನೆ ಕತೆ ಕೇಳಬೇಕಾದ್ರೆ, ಅಷ್ಟು ಗಲಾಟೆ ಮಾಡಕ್ ಹೋಗಲ್ಲ. ಅವನು ನನ್ನ ತಮ್ಮ ಮತ್ತೆ ಮಮ್ಮಿ ಡ್ಯಾಡಿ. ನನ್ನ ತಮ್ಮನಿಗೆ ಚಿಕ್ಕ ಹಾರ ತಗೋಬಾ ಅಂದ್ರೆ ಇಷ್ಟು ದೊಡ್ಡ ಹಾರ ತಂದ್ಬಿಟ್ಟಿದ್ದಾನೆ, ಸಿಕ್ಕಾಪಟ್ಟೆ ಭಾರ ಇತ್ತು ಅಂತ. ನಮ್ಮ ಡ್ಯಾಡಿ ನಾನು ಫೋಟೋ ತೆಗಿತಿದ್ದೀನಂತ ಇರು ಇರು ಅಂತಿದ್ದಾರೆ, ಬಟ್ ಅವ್ರಿಗೆ ಗೊತ್ತಿರಲಿಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ತಿದ್ದೆ ಅಂತ. ಅದಕ್ಕೆ ನಮ್ಮ ಮಮ್ಮಿ ಹಾಕಿ ಅಂತ ಹೇಳಿದ್ರು. ಸಿಕ್ಕಾಪಟ್ಟೆ ಭಾರ ಇತ್ತಂತ ಹೇಗೆ ಕ್ಯಾರಿ ಮಾಡಿದ್ರು ಅಷ್ಟೊತ್ತವರೆಗೂ ಗೊತ್ತಿಲ್ಲ. ತುಂಬಾ ಚೆನ್ನಾಗಿತ್ತು. ಅರ್ಚಕರು ಹೇಳ್ತಿದ್ರು ನಾಮ ತರ ಬಳದ್ಬಿಡಿ ಅಂತ, ಅದಕ್ಕೆ ಎಲ್ಲರೂ ನಗ್ತಾ ಇದ್ರು. ಇವಾಗ ಇಲ್ಲಿ ಅಭಿಷೇಕ ಸ್ಟಾರ್ಟ್ ಆಗುತ್ತೆ. ನನ್ನ ತಂಗಿ ಹೇಳಿದ್ದೆ ವಿಡಿಯೋ ಮಾಡಕ್ಕೆ, ಸೊ ಅವಳು ಮಾಡ್ತಾ ಇದ್ದಾಳೆ.
ಅಲ್ಲ, ನಾನಿಲ್ದೆ ಏನ್ ವಿಡಿಯೋ ಸ್ಟಾರ್ಟ್ ಮಾಡಿದ್ರಿ ನೀವು? ನಾನೇ ಮೇನ್ ಅಟ್ರಾಕ್ಷನ್ ಗೊತ್ತಲ್ಲ? ಹೋಗು ಸುಮ್ನೆ, ವಿಡಿಯೋ ಹಿಡ್ಕೊಂಡು ಬಂದ್ಬಿಡ್ತಾರೆ. ಹೋಗು, ನಾನು ಮಾತಾಡಲ್ಲ. ಏನೋ ಮಾಡ್ತಾರೆ, ನನಗೂ ತಿನ್ನಕ್ ಕೊಡ್ತಾರೆ. ನಾನು ಕಾಯ್ತಾ ಇದ್ದೀನಿ ಆಗಿಂದ. ಈ ಅರ್ಚಕರು ಒಬ್ರು ಕೊಡೋದೇ ಇಲ್ಲ ಅಂತಾರೆ. ಹಾ ಅರ್ಚಕ್ರೆ, ಆರಾಮ?
ಇವರು ನಮ್ಮಕ್ಕ. ನಮ್ಮಕ್ಕ ನೋಡಿ ಬಂದು ಹೂವು ಮುಡಿಸ್ತಾರೆ. ನಮ್ಮ ಅಕ್ಕಂಗೆ ನಾನು ಚೆನ್ನಾಗಿ ಕಾಣಬೇಕು ಮೇನು. ಆಲ್ರೆಡಿ ಪೂಜೆ ಸ್ಟಾರ್ಟ್ ಆಗಿತ್ತು, ಜನ ಆಗ್ತಾನೆ ಬರಕ್ ಸ್ಟಾರ್ಟ್ ಆಗಿತ್ತು. ಇವರಿಬ್ರು ನನ್ನ ತಂಗಿರು, ವರ್ಷದಲ್ಲಿ ಇಬ್ರು ಮಗಳಾಗ್ಬೇಕು ನನಗೆ. ಆದ್ರೂ ಅಕ್ಕ ಅಂತಾನೆ ಕರ್ಸ್ಕೊಡೋದು, ಚಿಕ್ಕಮ್ಮ ಅಂತ ಮಾತ್ರ ಕರ್ಸ್ಕೊಡಲ್ಲ. ಹಲೋ ಕಾಂಕು.
ಅಮ್ಮ ಬಿಡಮ್ಮ, ಬಿಡಮ್ಮ, ಒಂದ್ಸಲಿ ಹಲೋ ಹೇಳ್ಬಿಟ್ಟು ಬರ್ತೀನಿ ಬಿಡಮ್ಮ. ಹೆಂಗ್ ನೋಡ್ತಿದ್ದಾಳೆ? ಹಾಯ್, ಚೆನ್ನಾಗ್ ಕಾಣ್ತಿದ್ದೀನಾ? ಇರಿ ಬಂದೆ. ಏ, ಬಿಡಮ್ಮ, ಬಿಡಮ್ಮ, ಒಂದೇ ಒಂದ್ಸಲಿ ಮಾತಾಡ್ಸ್ಕೊಂಡ್ ಬರ್ತೀನಿ ಬಿಡಮ್ಮ. ಏ, ಹಾಯ್, ಹಾಯ್ ಮೀನಾ, ತುಂಬಾ ದಿನ ಆಯ್ತು, ಹೆಂಗಿದ್ಯಾ? ಒಂದ್ಸಲಿ ಕ್ಲೋಸ್ ಅಪ್ ಅಲ್ಲಿ ನೋಡ್ಬಿಡ್ತೀನಿ ಇರು. ಏ, ಹಾಯ್, ಚೆನ್ನಾಗ್ ಕಾಣ್ತಿದ್ಯಾ ಕಣೆ. ನಂಗೆ ಏನು ತಂದಿಲ್ವಾ ತಿನ್ನಕ್ಕೆ? ಸರಿ ಆಯ್ತು ಬಿಡು, ಹೋಗು. ಬಂದ್ಯಲ್ಲ.
ಹೇಗೆ ಹೋಗ್ತಾರೆ ಅಂದ್ರೆ ನಾರದರು ಎಲ್ಲ ಲೋಕವನ್ನು ಸುತ್ತಾರೆ ಅಲ್ವಾ? ಯಾಕಂದ್ರೆ ಅವರಿಗೆ ಈ ತರ ಟ್ರಾಫಿಕ್ ಎಲ್ಲ ಇಲ್ಲ ನಮ್ ತರ ಅಲ್ವಾ? ಅತಳ ಸುತಳ ಪತಾಳ ರಸಾತಳ ಹೀಗೆ ಎಲ್ಲ ಕೂಡ ಒಂದೆರಡು ನಿಮಿಷದಲ್ಲಿ ಸುತ್ತಬಿಡ್ತಾರೆ.
ಅರ್ಚಕರು ತುಂಬಾ ಚೆನ್ನಾಗಿ ಕತೆ ಹೇಳ್ತಾ ಇದ್ರು. ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ರು. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಈಗ ಕತೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಕತೆ ನಡೀತಾ ಇದೆ. ನಮ್ ಲಕ್ಕಿ ನೋಡಿ ಎಷ್ಟು ಚೆನ್ನಾಗಿ ಕತೆ ಕೇಳ್ಕೊಂಡ್ ಕೂತಿದ್ದಾನೆ, ಚೆನ್ನಾಗಿ ಕೇಳಿಸ್ಕೊತಿದ್ದಾನೆ.
ಇಲ್ಲ, ಕೇಳಿಸಲ್ಲ ದುಡ್ಡು.
ಏನ್ ಹೇಳ್ತೀರಾ ನಮ್ vlog ಬಗ್ಗೆ? support ಮಾಡಕ್ ಹೇಳಿ.
ನಮ್ಮ ಮನ್ಸು ಏನಂತೀರ?
ಅದೇನು ಅಂತ ಮಾತಾಡ್ತಾರೋ ಇವರು.
ನೆಕ್ಸ್ಟ್ ಇಯರ್ ಮದ್ವೆ ಬಂದ್ಬಿಡಿ.
ಹೆಂಗ್ ಹೆಂಗ್ ನೋಡೈತೆ ಗೊತ್ತಾ ರೀಲ್ಸ್ ಅಲ್ಲಿ?
ನಮ್ ಲಕ್ಕಿ ನೋಡಕ್ಕೆ JP ನಗರದಿಂದ ಬಂದಿದ್ದೀರಾ?
ಹಾ, ಲಕ್ಕಿ ಹೆಣ್ ಕೊಡ್ತಾ ಇಲ್ಲ. ಮೂರ್ ಜನ ಇಟ್ಟಿಲ್ವಾ ಅಲ್ಲಿ? ಮೂರ್ ಜನದಲ್ಲಿ ಯಾರನ್ನ ಬೇಕಾದ್ರೂ ಮದುವೆ ಮಾಡ್ಕೋಬಹುದು.
ಸೊ ನಮ್ ಲಕ್ಕಿಗೆ ಡಿಮ್ಯಾಂಡಿಂಗ್ ಜಾಸ್ತಿ ಆಗಿದೆ.
2 ವರ್ಷ ಆಯ್ತು ಕಣ್ರು, ಒಂದು ಗರ್ಲ್ ಫ್ರೆಂಡ್ ಇಲ್ಲ. ಎಲ್ಲಿ ತನಕ ಡಿಮಾಂಡ್ ಬರುತ್ತೆ? ಯಾರ ಹತ್ರನೂ ಬಿಡಲ್ಲ ಇವರು. ಸುಮ್ಮನೆ ಡಿಮಾಂಡ್ ಡಿಮಾಂಡ್ ಅಂತಾರೆ. ಫಸ್ಟ್ ಒಂದು ಹುಡುಗಿ ಕೊಡ್ರೋ. Guys, I'm single, ready to mingle. ಬೇಗ ಹುಡುಗಿ ಕೊಡ್ರೋ ನಂಗೆ, ಕಾಯ್ತಾ ಇದೀನಿ.
ಮಹಾಮಂಗಳಾರತಿ ನಡೀತಾ ಇತ್ತು, ಅದಕ್ಕೆ ಮೇಲ್ಗಡೆ ಬಂದ್ವಿ. ನಾನು ನನ್ನ ತಮ್ಮ ಫ್ರೆಂಡ್ಸ್ ಎಲ್ಲ ಕೆಳಗಡೆ ಇದ್ವಿ, ಊಟದ ನೋಡ್ಕೋತಾ ಇದ್ವಿ. ಈಗ ಮಹಾಮಂಗಳಾರತಿ ನಡೀತಾ ಇದೆ. ಪೂಜೆ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ನಡ್ಸ್ಕೊಟ್ರು ಅರ್ಚಕರು. ಎಲ್ಲರಿಗೂ ಒಳ್ಳೇದಾಗ್ಲಿ. ಈ ವಿಡಿಯೋ ನೋಡ್ತಾ ಇರೋರ್ಗು ಇಲ್ಲ ಎಲ್ಲರಿಗೂ ಒಳ್ಳೇದಾಗ್ಲಿ.
ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಧಾನವಾಗಿ ಹೂವು ಹಾಕಿ. ಶ್ರೀಮದ್ ರಮಾರಮಣ ಗೋವಿಂದ, ಶ್ರೀ ಸತ್ಯನಾರಾಯಣ ಸ್ವಾಮಿ ಪಾದ ಗೋವಿಂದ. ಎಲ್ಲ ನಿಧಾನ ಒಬ್ಬೊಬ್ಬರೇ ಬಂದು ಹಾಕಿ.
ಅರ್ಚಕ್ರೆ, ಆದಷ್ಟು ಬೇಗ ನನ್ಗೂ ಒಂದು ಒಳ್ಳೆ ಹುಡುಗಿ ಸಿಗಂಗೆ ಆಶೀರ್ವಾದ ಮಾಡಿ ಅರ್ಚಕ್ರೆ. Single life is very boring life ಆಗ್ಬಿಟ್ಟಿದೆ ನನ್ಗೀಗ.
ಇವನ್ ಬಂದ್ಬಿಟ್ಟು, ಅಕ್ಕ ನೀವೇ ಅಲ್ವಾ youtube videos ಮಾಡೋದು ಅಂತ ಕೇಳಿದಾಗ ಎಷ್ಟು ಖುಷಿ ಆಯ್ತು ಗೊತ್ತಾ? ರೆಕಗ್ನೈಸ್ ಮಾಡ್ತಿದಾರೆ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನೋಡಿ ಏನ್ ಮಾತಾಡ್ತಾನೆ ಅಂತ ಕೇಳಿ.
ಚೆನ್ನಾಗಿದ್ಯಾ ವಿಡಿಯೋ? ಹೇಳಿ, ಚೆನ್ನಾಗಿದ್ಯಾ? ನಮ್ videos ಎಲ್ಲ ನೋಡಿ ನಿಮ್ಗೆ ಏನ್ ಅನಿಸ್ತಿದೆ?
ನಂಗೆ ಇಷ್ಟ.
ಯಾವ್ದು ಇಷ್ಟ ಆಯ್ತು ನಿಮ್ಗೆ ತುಂಬಾ?
ಅದೇ ಅಮ್ಮ ಮಗಳು ಮಾಡ್ತೀರಲ್ಲ, ಇಲ್ಲಿ ಬಟ್ಟೆ ತಂದಾಕೋದೆಲ್ಲ, ಅದು.
ಜಾಸ್ತಿ ವ್ಯೂಸ್ ಆಗಿರೋದು ಅದೇ ವಿಡಿಯೋ, ಅದೇ ಇಷ್ಟ ಆಗಿರೋದು. ಏನ್ ಹೇಳಕ್ ಇಷ್ಟ ಪಡ್ತೀಯಾ ನಮ್ ವಿಡಿಯೋಸ್ಗೆ? ನಿಮ್ ಫ್ರೆಂಡ್ಸ್ಗೆಲ್ಲ ಹೇಳ್ತೀಯಾ ನಮ್ ವಿಡಿಯೋ ಲೈಕ್ ಶೇರ್ ಮಾಡಕ್ಕೆ? ನಮ್ ಪ್ರಮೀಳಾ ಆಂಟಿ, ನಮ್ ವಿಡಿಯೋ ನೋಡಿ ಏನ್ ಅನ್ಸುತ್ತೆ ನಿಮ್ಗೆ ಹೇಳಿ?
Thank you. ಸೂಪರ್, ಚೆನ್ನಾಗಿರುತ್ತೆ, ಚೆನ್ನಾಗ್ ಮಾಡ್ತೀರಾ ಇಬ್ರುನು.
ಯಾವ್ದ್ ಇಬ್ರು ಚೆನ್ನಾಗ್ ಮಾಡ್ತೀವಾ? ಯಾವ್ದ್ ನಿಮ್ಗೆ ಇಷ್ಟ ಆಗಿದ್ದು? ಮೋಸ್ಟ್ ಫೇವ್ರೇಟ್ ಯಾವ್ದು
ಹೇಳ.
ಹೇಳಿ?
ಅದೇ ನೀವಿಬ್ರು ಸಿಸ್ಟರ್ಸ್ದು ಬ್ಲಾಕ್ ಮೇಲ್ ಮಾಡ್ತೀರಲ್ಲ, ಅದು ತುಂಬಾ ಇಷ್ಟ ಆಯ್ತು ನನ್ಗೆ.
ಹಾ, Thank you. ಮತ್ತೆ ಸೆಕೆಂಡ್ ಫೇವ್ರೇಟ್?
ಸೆಕೆಂಡ್ ಯಾವ್ದೋ ಒಂದ್ ಜಗಳ ಆಡ್ತೀರಲ್ಲ, ಚಾಡಿ ಹೇಳ್ತಾರಲ್ಲ ಇವ್ರು ಬಂದು ಬಂದು, Show off me ನಮ್ಮ, ಅದು ಚೆನ್ನಾಗಿದೆ.
ಹಾ, show off Meenamma. ನೀವ್ ನೋಡ್ತೀರಾ ನಮ್ ವಿಡಿಯೋನ?
ಹ್ಮ್, ನಾನು ನೋಡ್ತೀನಿ.
ಯಾವ್ದು ಇಷ್ಟ ಆಯ್ತು ನಿಮ್ಗೆ?
ನಂಗೆ ಅಮ್ಮ ಮಗಳದು ಪಾರ್ಟ್ ತರ ಮಾಡಿದ್ರಲ್ಲ, ಅದು ಇಷ್ಟ ಆಯ್ತು.
ಹಾ, ಏನ್ ಹೇಳ್ತೀರಾ ನಮ್ ಚಾನೆಲ್ಗೆ?
ಚೆನ್ನಾಗಿದೆ, ಚೆನ್ನಾಗ್ ಮಾಡ್ತೀರಾ, ನ್ಯಾಚುರಲ್ ಆಗಿರತ್ತೆ.
Thank you.
ಇನ್ನು ಹಂಗೆ ಮುಂದುವರ್ಸಿ.
ಹಾಯ್ ದೊಡಮ್ಮ,
ಹಾಯ್. ಹಾ,
ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು?
ನೀವಿಬ್ರು ಕಿತ್ತಾಡ್ಸಿರಲ್ಲಮ್ಮ, ನನ್ ಗಾಡಿ ಕೊಡು, ಒಡವೆ ಕೊಡು,
ನಾವ್ ಎಲ್ಲದ್ರಲ್ಲೂ ಬರೀ ಕಿತ್ತಾಡೋದೇ ಆಗುತ್ತೆ.
ಗಾಡಿ ಕೊಡು, ಏ ನನ್ ಬ್ಲಾಕ್ ಮೇಲ್ ಮಾಡ್ತಾರಲ್ಲ ಇವರು, Black mail sisters.
ಯಾವ್ದು? ಹಾ ಹಾ, blackmail sister.
ಅದು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇನ್ನೂ ಇಂಪ್ರೂವ್ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಚೆನ್ನಾಗಿ ಜಾಸ್ತಿ ಹೆಚ್ಚು ಹೆಚ್ಚಾಗಿ ಚೆನ್ನಾಗಿ ಮಾಡಿ.
ಓಕೆ, ಮಾಡ್ತೀವಿ.
ಆಮೇಲೆ ಈಗ ರೀಸೆಂಟಾಗಿ ಬಂದದ್ದು ಲಾಸ್ಟ್ ಟೈಮ್ ಅಮ್ಮ ಮಗಳದು, ಅದು ಚೆನ್ನಾಗಿದೆ.
ಯಾವ್ದು? ಅಮ್ಮ ಮಗಳ? ಅಮ್ಮ ಮಗಳಿಗೆ ಇಷ್ಟ ಆಯ್ತಾ? ಹೆಂಗೆ ಮಕ್ಳು ಕಾಟ ಕೊಡೋದು ಅಮ್ಮಂದ್ರಿಗೆ?
ಮಕ್ಕಳ ಕಾಟ ಕೊಡೋದು ಚೆನ್ನಾಗಿದೆ ಅದನ್ನು. ಹ್ಮ್ ಹ್ಮ್
ಬರುತ್ತೆ, ಅತಿ ಶೀಘ್ರದಲ್ಲಿ ಬರುತ್ತೆ.
ಬರುತ್ತೆ.
ನಿಮ್ಗೆ ನೀವ್ ನೋಡ್ತೀರಲ್ಲ, ಏನ್ ಅನ್ಸುತ್ತೆ ಆಂಟಿ?
ಓ, ಎಲ್ಲ ಚೆನ್ನಾಗಿದೆ. ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ ನಿಮ್ದು youtube ಅಲ್ಲಿ.
ನೀವು ಚೆನ್ನಾಗಿದ್ದೀರಾ.
ಹಾ,
ನಿಮ್ದೆಲ್ಲ ಹುಡುಗಿಯರೆಲ್ಲ looking very beautiful and gorgeous.
thank you.
And next ಒಳ್ಳೊಳ್ಳೆ ಕಾನ್ಸೆಪ್ಟ್ ಇರೋಂತ ಮಾಡಿ, ಅದರಿಂದ ಒಂದು ಪಬ್ಲಿಕ್ಗೆ ಮೆಸೇಜ್ ಕೊಡುವಂತದ್ದು ಚಾನಲ್ಸ್ ಮಾಡಿ.
ಹಾ, ಶೋರ್, ಮಾಡ್ತೀವಿ
Okay, good, very good, excellent.
ಮಾಡ್ತೀವಿ. Thank you. So ಇವತ್ತು ನಮ್ಮ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ. ಹಾಗಾಗಿ ಎಲ್ಲರೂ ಗೆಸ್ಟ್ಗಳು ಸೇರಿದ್ದಾರೆ, ನಮ್ ರಿಲೇಟಿವ್ಸ್ ಎಲ್ಲ ಸೇರಿದ್ದಾರೆ. ಸೊ ತೋರ್ಸಿ ಅಕ್ಕ, ಹೇಗ್ ಅನ್ಸುತ್ತೆ ನಮ್ ಚಾನೆಲ್?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಯಾವ್ದು ಇಷ್ಟ ಆಯ್ತು ನಿಮ್ಗೆ? ನೋಡ್ತೀರಾ ನೀವೂನು?
ಅಮ್ಮ ಮಗಳ್ದು, ಸಿಸ್ಟರ್ಸ್ದು, ಆಮೇಲೆ ಇನ್ನೊಂದು ಯಾವ್ದೋ ಹಾಕಿದ್ರಲ್ಲ, ನೂಡಲ್ಸ್.
ಹ್ಮ್ ಹಾ, ನೂಡಲ್ಸ್ ಚಾಲೆಂಜ್ ನೋಡ್ತೀರಾ?
ನೂಡಲ್ಸ್ ಚಾಲೆಂಜ್ ಚೆನ್ನಾಗಿದೆ.
ನೀವ್ ಅನ್ಕೊಂಡಿದೀರಾ ಖಾರ ಇಲ್ಲ ಅಂತ, ಆಕ್ಚುಲಿ ತುಂಬಾ ಖಾರ ಇತ್ತು ಅದು. ಇವಳಿಗೆ ಲಿಟ್ರಲಿ ತಲೆ ಸುತ್ತ ಬಂದಿತ್ತು.
ಹೌದಾ? ಹೌದಾ? ನಾನೆಲ್ಲ ತಮಾಷೆಗೆ ಮಾಡ್ತಿದ್ದೀನಿ ಅನ್ಕೊಂಡೆ.
ಇಲ್ಲ, ತಲೆ ಸುತ್ತ ಬಂದ್ಬಿಟ್ಟಿತ್ತು. ಎಷ್ಟು ಸಕ್ಕರೆ ಹಾಕೊಂಡ್ರು ಒಳಗೆ ನಿಂತಿರ್ಲಿಲ್ಲ, ಅಷ್ಟು ಖಾರ ಇತ್ತು ಅದು.
ಹೌದಾ? ಚೆನ್ನಾಗಿದೆ, ಚೆನ್ನಾಗಿದೆ.
ತುಂಬಾ ಜನ ಅನ್ಕೊಂಡಿದೀರಾ ಅದು ಏನು ಸ್ಪೈಸಿ ಇಲ್ಲ ಅಂತ, ಬಟ್ ಆಕ್ಚುಲಿ ಸಿಕ್ಕಾಪಟ್ಟೆ ಸ್ಪೈಸಿ ಇತ್ತು. ನಮಗ್ ತುಂಬಾ ಹೊತ್ತು ಆಗ್ತಾನೆ ಇರ್ಲಿಲ್ಲ. ಸೀರಿಯಸ್ಲಿ ಗಿಡಿನೆಸ್ ಬಂದಿತ್ತು ನಮ್ಗೆ. ಹೇಳಿ, ನಿಮ್ಗೆ ಅನ್ಸ್ತು?
ಏನ್ ಹೇಳಪ್ಪ, ಚೆನ್ನಾಗಿದೆ ಅನಿಸ್ತು. ಅಂದ್ರೆ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅನಿಸ್ತು.
ಶೋರ್, ಮಾಡೋಣ.
ಓಕೆ.
ಫಸ್ಟ್ ಟೈಮ್ ಅಲ್ವಾ ನಮ್ಗುನು, ನೀವ್ ಹೇಳಿದ್ರೆ ನಮ್ಗ್ ಗೊತ್ತಾಗೋದು.
ಹೌದು, ಇನ್ನೂ ಸ್ವಲ್ಪ ಜಾಸ್ತಿ ನಗು ಬರ್ಬೇಕು, ಆತರ ಇರ್ಬೇಕು. ಬಟ್ ನಾನು ರಿಯಲೇ ಹೇಳ್ತಾ ಇದೀನಿ. ಓಕೆ, ಕಂಗ್ರಾಟ್ಸ್.
ನಿಮ್ಗೆ?
ತುಂಬಾ ಚೆನ್ನಾಗಿತ್ತು.
ನಮ್ಮ ಅಕ್ಕ ಹೆವಿ ಕಾನ್ಶಿಯಸ್, ಬ್ಯೂಟಿ ಕಾನ್ಶಿಯಸ್, ಕ್ಯಾಮ್ರಾದಲ್ಲಿ ಚೆನ್ನಾಗ್ ಬರ್ಬೇಕು ಅಂತ. ಅಂಡ್ ಎಲ್ಲಾ ವಿಡಿಯೋಸ್ಗೂ ಫಸ್ಟ್ ಲೈಕ್, ಫಸ್ಟ್ ವ್ಯೂ ಇವರೇ. ನನಗ್ ಜಾಸ್ತಿ support ಮಾಡ್ತಿರೋದು ಇವರೇನೆ. Thank you so much. Thank you. ನಿಮ್ಗೆ ಯಾವ್ದು ಇಷ್ಟ ಆಯ್ತಕ್ಕ ನನ್ videos?
ಎಲ್ಲ ವಿಡಿಯೋನು ಇಷ್ಟ ಆಯ್ತು, ಚೆನ್ನಾಗಿದೆ ಎಲ್ಲ.
ಎಲ್ಲಾ ವಿಡಿಯೋನು ಇಷ್ಟ ಆಯ್ತು.
ಇನ್ನ ಚೆನ್ನಾಗಿ ಮಾಡ್ರಿ.
ಏನ್ ಮಾಡೋದು, ನಮ್ಗೂ ಹುಷಾರಿಲ್ಲ, ಖಾರ ತಿನ್ಬಿಟ್ಟು ಹುಷಾರ್ ತಪ್ಪಿಟ್ಟಿದೀವಿ. ಇನ್ ಮುಂದೆ ನೆಕ್ಸ್ಟ್ ಇಂದ ಕಂಟಿನ್ಯೂಸ್ ವಿಡಿಯೋ ಬರಕ್ಕೆ ಟ್ರೈ ಮಾಡ್ತೀವಿ.
ಯಾವ ಚಾನಲ್?
ಆಕ್ಚುಲಿ ಚೆನ್ನಾಗಿದೆ. ಇಷ್ಟ ಆಗಿದ್ದು ಲೈಕ್ ಸಿಸ್ಟರ್ ಅಂಡ್ ಸಿಸ್ಟರ್ಸ್ ಅಲ್ಲಿ ಇದಾಗಿದೆ, ಅದು ತುಂಬಾ ಇಷ್ಟ ಆಯ್ತು.
ತುಂಬಾ ಇಷ್ಟ ಆಯ್ತಾ?
ಸೊ ಇವ್ರಿಗೂ ತಂಗಿ ಇದಾರಲ್ಲ, ಅದಕ್ಕೆ.
ಆ ತಂಗಿ ಇವರೇ. ಮುಖ ತೋರ್ಸಿ, ತೋರ್ಸಮ್ಮ.
ನೋಡಿ ನೋಡಿ ನೋಡಿ, ಯಾಕೆ ಅಳ್ತೀರಾ?
ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾರೆ, ತುಂಬಾ ಕ್ಯೂಟ್ ಆಗಿದ್ದಾರೆ, ನ್ಯಾಚುರಲ್ ಆಗಿದ್ದಾರೆ. ಇಲ್ಲಿ ಇಲ್ಲಿ ನೋಡಿ.
ಏಯ್, ಹೊಟ್ಟೆ ಹಸಿತೈತೆ.
ಫಿಲಂ ಪ್ರೊಡ್ಯೂಸರ್ ಇವರು, ಫಿಲಂ ಎಲ್ಲ ಪ್ರೊಡ್ಯೂಸ್ ಮಾಡ್ತಾರೆ.
ಅವ್ರೊಂದ್ ಐದಾರು ಸತಿ ಫೋನ್ ಹಾಕ್ಬಿಟ್ರು.
ಸೊ
ನೋಡಿ, ಇವರು football coach,
film producer,
Free
football coach.
coach.
free coaching.
ಎಲ್ಲಿ ನೀವು ಕೋಚಿಂಗ್ ತಗೊಂತಿರೋದು ಹೇಳಿ?
ಹಾ, bengaluru ಲ್ಲಿ.
ಗ್ರೌಂಡ್ ಅಲ್ಲಿ ಅನ್ಬೇಕಿತ್ತು ನೀವು.
ಏ ಇಲ್ಲಪ್ಪ, ಎಲ್ಲಾ ಕಡೆ ಗ್ರೌಂಡ್ ಇದೆ.
ಇಲ್ಲಿ ಮೇನ್ ಅಟ್ರಾಕ್ಷನ್ ನಾನು. ನನಗೋಸ್ಕರ ಈ ವಿಡಿಯೋನ ಲೈಕ್ ಮಾಡಿ ಪ್ಲೀಸ್ ಗೈಸ್, ನನ್ನ ಮರ್ಯಾದೆ ಉಳಿಸಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. Okay, bye.
ಸಿಕ್ಕಾಪಟ್ಟೆ ಟಯರ್ಡ್ ಆಗೋಗ್ಬಿಟ್ಟಿದೆ. ಆದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ತಗೊಂಡಿದೀವಿ, ಜನ ಇದ್ರು, ಸೊ videos ಜಾಸ್ತಿ ತಗೊಳಕ್ ಆಗಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಹೇಗೆ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡಿ. Until then, bye.